Friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ allinonetips channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ. ಹಾಗೆಯೇ ಒಂದು ನಿಮ್ಮ ರಿಕ್ವೆಸ್ಟೆಡ್ ಹೆಲ್ತ್ tips ಕೂಡ ಕೇಳಿದ್ರಿ, ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡ್ತೀನಿ, ಮೊದಲೇ ಟಿಪ್ ಯಾವುದಂತೇಳಿ ನೋಡ್ಕೊಂಡು ಬರೋಣ, ಓಕೆನಾ? ಸೊ ಮೊದಲೇದಾಗಿ ನೋಡ್ತಾ ಇರ್ಬೋದು, ಈ ರೀತಿ ಗಾಜಿನ ಬಳೆಗಳಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹೆಣ್ಮಕ್ಳಿಗೆ ತುಂಬಾ ನೀಟಾಗಿ ಕಾಣಿಸುತ್ತೆ ಈ ಬಳೆಗಳನ್ನು ಹಾಕೊಂಡಾಗ. ಸೊ ಇದನ್ನು ನಾವು ಎಲ್ಲಾದರೂ ಕ್ಯಾರಿ ಮಾಡಬೇಕು, ಮನೆಯಲ್ಲಿ ಸ್ಟೋರ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಏನಾದರೂ ಅಲ್ಗಾಡಿದ್ರೂ ಕೂಡ ಒಡೆದೋಗ್ತಾ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ಮನೆಯಲ್ಲಿ ಯೂಸ್ ಮಾಡುವಂತಹ ರಬ್ಬರ್ ಬ್ಯಾಂಡ್ಗಳಿರುತ್ತಲ್ವ, ಇದರಿಂದನೂ ಕೂಡ ನಿಮ್ಮ ಗಾಜಿನ ಬಳೆಗಳನ್ನು ಸೇಫಾಗಿ ಇಟ್ಕೊಳ್ಬೋದು. ಸೊ ಅದೇಗಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಎಳೆದ್ರೆ ಲಾಂಗ್ ಆಗುತ್ತೆ ಮತ್ತು ಶಾರ್ಟ್ ಕೂಡ ಆಗುವಂಥ ಈ ರಬ್ಬರ್ ಬ್ಯಾಂಡ್ಗಳಲ್ಲಿ ನಾವು ಈ ಒಂದು ಬಳೆಗಳನ್ನು ನಾನು ವಿಡಿಯೋದಲ್ಲಿ ತೋರಿಸಿದಾಗೇ ಸೇರಿಸ್ಕೊಂಡು ಇಟ್ಕೊಳ್ಬೇಕು. ಈ ರೀತಿ ಸ್ಟೋರ್ ಮಾಡೋದ್ರಿಂದ ನೀವು ಕ್ಯಾರಿ ಮಾಡುವಾಗ ಏನಾದರೂ ಒಂದು ಸ್ವಲ್ಪ ವಸ್ತುಗಳು ತಗಲಿದ್ರೂ ಕೂಡ ಈ ಒಂದು ಗಾಜಿನ ಬಳೆಗಳು ಒಡೆಯೋದಿಲ್ಲ. ನೀವು ಆಲ್ರೆಡಿ ರಬ್ಬರ್ ಬ್ಯಾಂಡ್ಗಳನ್ನು ಕ್ಯಾರಿ ಮಾಡ್ತಿರ್ತೀರ. ಸೊ ಅದರಲ್ಲಿ ನೀವು ಈ ರೀತಿ ಗಾಜಿನ ಬಳೆಗಳನ್ನು ಇಟ್ಕೊಂಡು ಕ್ಯಾರಿ ಮಾಡೋದ್ರಿಂದ ಗಾಜಿನ ಬಳೆಗಳು ಒಡೆಯೋದಿಲ್ಲ. ಸೊ ನಂತರ ನೀವು ಆರಾಮಾಗಿ ಇದನ್ನು ವೇರ್ ಕೂಡ ಮಾಡ್ಬೋದು. ಮನೆಯಲ್ಲಿ ಸ್ಟೋರ್ ಮಾಡ್ತೀರಂದ್ರೂ ಕೂಡ ಈ ರೀತಿ ನೀವು ರಬ್ಬರ್ ಬ್ಯಾಂಡ್ನಿಂದ ಗಾಜಿನ ಬಳೆಗಳನ್ನು ಈ ರೀತಿ ನೀವು ಸ್ಟೋರ್ ಮಾಡ್ಬೋದು. ಸೊ ಈ tips ಕೂಡ ಖಂಡಿತ ವರ್ಕ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ನಿಮ್ಮ ರಿಕ್ವೆಸ್ಟೆಡ್ ವಿಡಿಯೋ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀವು ರಾತ್ರಿ ಇಡೀ ಬೆಂಡೆಕಾಯಿನ ನೀರಿನಲ್ಲಿ ನೆನೆ ಹಾಕಿ ಇಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇಲ್ಲಿ ನೋಡ್ತಾ ಇದ್ರೆ ಒಂದು 4 ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದ್ಸರಿ ವಾಶ್ ಮಾಡಿ ನಾನು ವಿಡಿಯೋದಲ್ಲಿ ತೋರಿಸಿದಾಗೇ ಈ ರೀತಿ ಕಟ್ ಮಾಡಿಕೊಂಡು ಒಂದು ಗ್ಲಾಸ್ ನೀರಿನಲ್ಲಿ ಇದನ್ನು ಓವರ್ ನೈಟ್ ಹಾಗೇನೆ ನೆನೆಯಲು ಬಿಡಬೇಕು. ನಂತರ ಮಾರ್ನಿಂಗ್ ಈ ಒಂದು ಬೆಂಡೆಕಾಯಿನ ಸಪ್ರೇಟ್ ಮಾಡಿ ಈ ನೀರನ್ನು ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ಶುಗರ್ ಲೆವೆಲ್ ಜಾಸ್ತಿ ಇರುತ್ತಲ್ವ ಅವರು, ಹಾಗೆಯೇ BP ಮಾತ್ರೆಗಳನ್ನು ತಗೊಳ್ಳೋರು ಈ ಒಂದು ನೀರನ್ನು ಕುಡಿಯೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಸೊ ಈ tips ಕೂಡ ಖಂಡಿತ ವರ್ಕ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಜಾಸ್ತಿ ನೀವು ಡೈಲಿ ಶುಗರ್ ಹಾಗೂ BP ಮಾತ್ರೆಗಳನ್ನು ತಗೊಂಡು ಸಾಕಾಗಿದ್ದರೆ ಈ ಟಿಪ್ಸ್ನ ಟ್ರೈ ಮಾಡ್ಬೋದು, ತುಂಬಾ ಯೂಸ್ಫುಲ್ ಇದೆ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಾವು ಗ್ರೋಸರಿಯಲ್ಲಿ ಉದ್ದಿನ ಬೇಳೆಗಳನ್ನು ತೊಗೊಂಡು ಬಂದು ಸ್ಟೋರ್ ಮಾಡಿದಾಗ 1-15 ಡೇಸ್ಗಿಂತ ಜಾಸ್ತಿ ಆದ್ರೂ ಇದರಲ್ಲಿ ನುಸಿ ಸೇರ್ಕೊಳ್ಳೋದು, ಹೋಲ್ಸ್ ಎಲ್ಲ ಕ್ರಿಯೇಟ್ ಆಗೋದು ಆಗ್ತಾ ಇರುತ್ತೆ. ಹಿಟ್ಟಿಟ್ಟಾಗ್ಬಿಟ್ಟಿರುತ್ತೆ, ಇದು ಉದ್ದಿನ ಕಾಳೇ ಇರೋದಿಲ್ಲ, ಉದ್ದಿನ ಹಿಟ್ಟಾಗ್ಬಿಟ್ಟಿರುತ್ತೆ. ಸೊ ಆವಾಗ ನೀವು ಇದು ಹಾಳಾಗಬಾರ್ದು ಅಂತಂದರೆ ಇದರಲ್ಲಿ ನೀವು ಮಾರ್ಕೆಟಿಂದ ತಂದ ತಕ್ಷಣ ಒಂದು ಸ್ವಲ್ಪ 2 ಪೀಸ್ನಷ್ಟು ಚಕ್ಕೆನ ಹಾಕಿ ನೀವು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದ್ರಿಂದ ಇದಕ್ಕೆ ನುಸಿ ಸೇರ್ಕೊಳ್ಳೋದು, ಹಿಟ್ಟಾಗೋದು ಏನೂ ಆಗೋದಿಲ್ಲ. ಸೊ ಈ tips ಕೂಡ ಖಂಡಿತ ವರ್ಕ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ?
ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಮಾರ್ನಿಂಗ್ ಎದ್ದ ತಕ್ಷಣ ಯಾವುದಾದ್ರೂ ಶ್ಲೋಕ ಆಗಿರ್ಬೋದು, ನಾಮಾವಳಿಗಳು ಮತ್ತು ಈ ರೀತಿ ಭಗವದ್ಗೀತೆ ಏನಾದರೂ ಓದೋದ್ರಿಂದ ನಮ್ಮ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ, ಹಾಗೆಯೇ ಪಾಸಿಟಿವಿಂದ ಕೂಡಿರುತ್ತೆ ಅಂತ ಹೇಳ್ತಾರೆ. ಈ ರೀತಿ ನಾವು ಮಾರ್ನಿಂಗ್ ಬುಕ್ ಓದೋದು ಅಭ್ಯಾಸ ಇದ್ದವ್ರಿಗೆ ಈ ಟಿಪ್ಸ್ ಖಂಡಿತ ವರ್ಕ್ ಆಗುತ್ತೆ. ಸೊ ಇದನ್ನು ನಾವು ಓದಿದ ತಕ್ಷಣ ದೇವರ ಮನೆಯಲ್ಲಿ ಇಡ್ತೀವಿ. ಒಂದು ಸ್ವಲ್ಪ ನೀರಿನಂಶ ತಗಲಿದ್ರೂ ಇವಾಗ ಕ್ಲೈಮೇಟ್ ಕೋಲ್ಡ್ ಇರೋದ್ರಿಂದ ಸೊ ಬೇಗನೆ ಬುಕ್ನಲ್ಲಿ ಒಂಥರ ಬ್ಯಾಡ್ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗಬಾರ್ದು ಅಂದರೆ ಮನೆಯಲ್ಲಿ ಯೂಸ್ ಮಾಡುವಂಥ ಪೌಡರ್ನ ಇದರಲ್ಲಿ ಒಂದು ಸ್ವಲ್ಪ ಈ ರೀತಿ ಚಿಮುಕಿಸಿ ಇಡೋದ್ರಿಂದ ಬುಕ್ಕಿನಲ್ಲಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ, ಹಾಗೆ ಪೇಜಸ್ ಕೂಡ ಹಾಳಾಗೋದಿಲ್ಲ. ಸೊ ಈ ಟಿಪ್ಸ್ ಕೂಡ ಖಂಡಿತ ವರ್ಕ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕರಿಬೇವು ಸೊಪ್ಪನ್ನು ನಾವು ಸ್ಟೋರ್ ಮಾಡಿದಾಗ ಇದು ಒಂದು 15 ಡೇಸ್ಗಿಂತ ಜಾಸ್ತಿ ಆದ್ರೂ ಬೇಗನೆ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ನಾವು ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಇದರ ಫ್ರೆಶ್ನೆಸ್ ಹಾಳಾಗ್ತಾ ಇರುತ್ತೆ. ಸೊ ಅದನ್ನು ನೀವು ನಾರ್ಮಲಾಗಿ ಈ ರೀತಿ ಸೋಸ್ಕೊಂಡು ಇಟ್ಕೊಳ್ಳೋದಕ್ಕಿಂತ ಈ ರೀತಿ ಇಡೋದ್ರಿಂದ ನೀವು 15 ಡೇಸ್ಗಿಂತ ಜಾಸ್ತಿ ಇಟ್ಟರೂ ಇದು ತುಂಬಾ ಫ್ರೆಶ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಡ್ಡಿ ಸಮೇತ ಈ ಒಂದು ಕರಿಬೇವು ಸೊಪ್ಪನ್ನು ಸಪ್ರೇಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಒಂದು ಚೆನ್ನಾಗಿರುವಂಥ ನೀರಿನಲ್ಲಿ ವಾಶ್ ಮಾಡಿ ಇದರಲ್ಲಿ ಒಂದು ಸ್ವಲ್ಪ ನೀರಿನಂಶ ಇಲ್ಲಾರ ಥರ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ನಂತರ ಈ ರೀತಿ ಒಂದು ಬಾಕ್ಸಲ್ಲಿ ಒಂದು ಟಿಶ್ಯೂ ಪೇಪರ್ ಅಥವಾ ಈ ರೀತಿ ಪೇಜಸ್ನ ಇಟ್ಟು ಅದ್ರ ಮೇಲ್ಗಡೆ ಈ ಒಂದು ಕರಿಬೇವು ಸೊಪ್ಪನ್ನು ಇಟ್ಟು ಈ ರೀತಿ ಸ್ಟೋರ್ ಮಾಡೋದ್ರಿಂದ ಇದು ಬೇಗನೆ ಹಾಳಾಗೋದಿಲ್ಲ. ಕಡ್ಡಿ ಎಲ್ಲನೂ ಒಣಗಿದ ನಂತರನೇ ಈ ಎಲೆ ಒಣಗೋದು. ಸೊ ಹಾಗಾಗಿ ಇದು ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ. ಸೊ ನಾರ್ಮಲಾಗಿ ನೀವು ಎಲೆ ಒಂದೇನೆ ನೀವು ಸಪ್ರೇಟ್ ಮಾಡಿ ಸ್ಟೋರ್ ಮಾಡೋದಕ್ಕಿಂತ ಈ ರೀತಿ ಕಡ್ಡಿ ಸಮೇತ ಕರಿಬೇವು ಸೊಪ್ಪನ್ನು ಒಂದ್ಸರಿ ಸ್ಟೋರ್ ಮಾಡಿ ನೋಡಿ, ಇದು ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ. ಈ ಟಿಪ್ಸ್ ಕೂಡ ಖಂಡಿತ ವರ್ಕ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.